ಎಲ್ರಿಗೂ ನಮಸ್ಕಾರ. Welcome back to my new video in YouTube channel. So ಇದು ನನ್ನ ಬರ್ತಡೇಯ ಪೋಸ್ಟ್ ಸೆಲೆಬ್ರೇಷನ್. ಸೊ ನನ್ನ ಬರ್ತಡೇ ಅಂತೂ ನನ್ನ ಹುಡುಗ ತುಂಬ ಚೆನ್ನಾಗಿ ಮಾಡ್ದ. ಅವನ ಥರ ಸರ್ಪ್ರೈಸ್ ಕೊಡೋಕ್ಕೆ ಈ ಜಗತ್ತಿನಲ್ಲಿ ಯಾರಿಂದನೂ ಸಾಧ್ಯ ಇಲ್ಲ. ಈ ನನ್ನ ಪೋಸ್ಟ್ ಬರ್ತಡೇ ಸೆಲೆಬ್ರೇಷನ್ನ ನನ್ನ ಫ್ರೆಂಡ್ ಕಡೆಯಿಂದ ಮಾಡ್ತಾ ಇದ್ದಾರೆ. ಸೊ ಅವನು ಮೊದಲೇ ಈವೆಂಟ್ನವ್ರಿಗೆ ಕಾಲ್ ಮಾಡಿ ಎಲ್ಲ ಸೆಲೆಬ್ರೇಷನ್ ಯಾವ ರೀತಿ ಆಗಬೇಕು ಅಂತ ಹೇಳ್ಬಿಟ್ಟು, ಅವನು ಈ ಊರಲ್ಲಿಲ್ಲ ಅಂತ ಹೇಳ್ಬಿಟ್ಟು ಮಾಡಿಸಿದ್ದಾನೆ. ಸೊ ನಾನು ಮತ್ತು ನನ್ನ ಹುಡುಗ ಫ್ರಂಟಲ್ಲಿ ಬರ್ತಾ ಇದ್ದೀವಿ. ಹಾಗೆಯೇ ಒಂದು ಈವೆಂಟ್ ಕಂಪ್ನಿಯಿಂದ ಇದನ್ನೆಲ್ಲ ಆರ್ಗನೈಸ್ ಮಾಡಿಸಿದ್ದು. ಸೊ ಈ ಥರ ಡೆಕ್ ಸೊ ಇದು ಕಂಪ್ಲೀಟ್ಲಿ ಸರ್ಪ್ರೈಸ್ ಆಗಿತ್ತು. ಯಾವ ರೀತಿ ಡೆಕೋರೇಷನ್ ಇದೆಲ್ಲ ಏನಿದೆ ಅಂತ ನನ್ನ ಫ್ಯಾಮಿಲಿಯವ್ರು ನನ್ನ ಹತ್ರ ಹೇಳಿರಲಿಲ್ಲ. ಸೊ ನನ್ನ ಫ್ರೆಂಡ್ ಬಂದು ಫ್ಯಾಮಿಲಿಯವ್ರ ಜೊತೆ ಕಮ್ಯುನಿಕೇಟ್ ಮಾಡಿ ಈ ರೀತಿ ಒಂದು ಸರ್ಪ್ರೈಸ್ನ ಕೊಟ್ಟರು. ಸೊ ಓಕೆ, ಫ್ರೆಂಡ್ ಮಾಡಿದಲ್ವಾ ಅಂತ ಹೇಳ್ಬಿಟ್ಟು ಖುಷಿ ಪಟ್ಟೆ. ಹಾಗೆಯೇ ಕೇಕ್ ಕಟ್ಟಿಂಗ್ ಎಲ್ಲ ಮಾಡ್ತಾ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ. ಸೊ ಇದರಲ್ಲಿ ನನ್ನ ಅಕ್ಕ, ಚಿಕ್ಕಕ್ಕ, ಹಾಗೆಯೇ ದೊಡ್ಡಕ್ಕನ ಮಕ್ಕಳು, ಹಾಗೆ ಅವ್ರ ಅತ್ತಿಗೆ, ನನ್ನ ಹುಡುಗ ಮತ್ತು ನನ್ನ ಅಕ್ಕನ ಹುಡುಗ ಇದ್ದರು. ಸೊ ಇಷ್ಟು ಜನ ನಾವು ಬಂದು ಕೇಕ್ ಎಲ್ಲ ಕಟ್ಟಿಂಗ್ ಮಾಡಿ ನೆಕ್ಸ್ಟು ಕ್ರ್ಯಾಕರ್ಸ್ ಬ್ಯಾಕ್ ಸೈಡಲ್ಲಿ ಬ್ಲಾಸ್ಟ್ ಆಗ್ತಾಯಿತ್ತು. ನಾನು ಹಿಂದೆ ತಿರುಗಿ ಹಿಂದೆ ತಿರುಗಿ ನೋಡ್ತಾಯಿದ್ದೆ, ಬಟ್ ಅದೇನು ನನಗೆ ಕಾಣಿಸ್ಲೇ ಇಲ್ಲ. ಸೊ ಅದಾದಮೇಲೆ ಕೇಕ್ ಕಟ್ಟಿಂಗ್ ಆದಮೇಲೆ ನಾವು ಜಸ್ಟ್ ಹೊರಗೆ ಹೋಗಿ ಯಾವ ರೀತಿ ಕ್ರ್ಯಾಕರ್ಸ್ನ ಹೊಡಿತಾ ಇದ್ದಾರೆ ಅಂತ ನೋಡೋದಕ್ಕೆ ಹೋದ್ವಿ. ಸೊ ಕ್ರ್ಯಾಕರ್ಸ್ ಎಲ್ಲ ಅಲೋವ್ ಇಲ್ಲ ಇಲ್ಲಿ ಅಂತ ಹೇಳಿದರು. ಸ್ಟಿಲ್ ಅವರು ಏನೋ ಒಂದು ಪರ್ಮಿಷನ್ ತಗೊಂಡು ಕ್ರ್ಯಾಕರ್ಸ್ನ ಬ್ಲಾಸ್ಟ್ ಮಾಡ್ತಾಯಿದ್ರು. ಸೊ ತರ್ಟಿ ಶಾರ್ಟ್ಸ್ ಕ್ರ್ಯಾಕರ್ಸ್ನ ನೋಡಿಕೊಂಡು ಹಾಗೇ ಖುಷಿ ಆಯಿತು. ಆಕಾಶದಲ್ಲಿ ಮಿನುಗೋ ತಾರೆಗಳ ಥರ ಪಟಾಕಿಗಳು ಟಪ ಟಪ ಅಂತ ಹಾಣ್ತಾ ಇದ್ವು. ಸೊ ನೆಕ್ಸ್ಟು ಬಂದಿದ್ದು ಊಟಕ್ಕೆ. ಸೊ ನನ್ನ ಹುಡುಗ ನೋಡಿ ಪಕ್ಕದಲ್ಲೇ ಕುತ್ಕೊಂಡು ಸ್ಮೈಲ್ ಮಾಡ್ತಾ ಇದ್ದಾನೆ. ಹಾಗೆಯೇ ನಾವು ಮೆನುವಲ್ಲಿ ಯಾವ ಯಾವ ಫುಡ್ ಬೇಕು ಅಂತೆಲ್ಲ ನೋಡ್ತಾ ಇದ್ದೀವಿ. ಸೊ ಎಲ್ರಿಗೂ ಹಾಯ್ ಹೇಳ್ತಾ ನಮ್ಮ ಒಂದು ಚಿಕ್ಕಂಗೂ ಕೂಡ ಹಾಯ್ ಅಂತ ಹೇಳು ಅಂತ ಹೇಳ್ತಾ ಇದ್ದೀನಿ. ಸೊ ಅವಳು ಕೂಡ ಡಲ್ ಆಗಿದ್ದಾಳೆ. ಯಾಕಂತ ಹೇಳಿದ್ರೆ ಫ್ಲೈಟಲ್ಲಿ ಊಟ ಮಾಡಬೇಕಂತ ಅಂದ್ಕೊಂಡ್ವಿ, ಬಟ್ ಇಲ್ಲಿ ಊಟ ಮಾಡ್ತಾ ಇದ್ದೀವಿ ಅಂತ ಬೇಜಾರಾಗಿದ್ದಾಳೆ. ಸೊ ಅವಳನ್ನು ಕೂಡ ಮತ್ತೆ ಕರ್ಕೊಂಡು ಹೋಗಬೇಕು. ಸೊ ಇಲ್ಲಿ ನೋಡುವಾಗ ನನ್ನ ಫ್ರೆಂಡು ಬೊಕ್ಕೆ ಆ್ಯಂಡ್ ಗಿಫ್ಟ್ನೆಲ್ಲ ತಯಾರು ಮಾಡಿಸಿದ್ರು. ಸೊ ಗಿಫ್ಟು ಒಂದೊಂದೇ ಒಂದೊಂದೇ ರಿಸೀವ್ ಮಾಡ್ತಾಯಿದ್ದೆ. ಸೊ ಇದರಲ್ಲೆಲ್ಲ ಏನಿತ್ತು ಅಂತ ಹೇಳಿದ್ರೆ ನಾರ್ಮಲ್ ಚಿಕ್ಕದು ಫ್ಲವರ್ಸು, ಫ್ರೆಂಡ್ಶಿಪ್ಪಲ್ಲಿ ಏನೆಲ್ಲ ಕೊಡ್ತಾರೆ ಆ ರೀತಿಯ ಗಿಫ್ಟ್ಗಳಿತ್ತು. ಗೊಂಬೆ and bag, candle and frame ಈ ರೀತಿಯಲ್ಲಿ. ನನ್ನ ಏಜ್ ಟ್ವೆಂಟಿ ಫೈವ್ ಇತ್ತು. ಸೊ ಅದಕ್ಕೋಸ್ಕರ ಟ್ವೆಂಟಿ ಫೈವ್ ಗಿಫ್ಟು ಇದರಲ್ಲಿ ನನ್ನ ಫ್ರೆಂಡ್ ಕಳಿಸಿದರು. ನಾನು ಈ ಗಿಫ್ಟ್ಗಳನ್ನೆಲ್ಲ ರಿಸೀವ್ ಮಾಡ್ತಾ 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 ನನಗೇನೆ ಸುಸ್ತಾಗೋಯ್ತು. ಎಷ್ಟಂತ ನಾನು ಇಸ್ಕೊಳ್ಳಿ, ಎಷ್ಟಂತ thank you ಹೇಳಲಿ, ಎಷ್ಟಂತ ಸ್ಮೈಲ್ ಮಾಡಲಿ, ಸ್ಮೈಲ್ ಮಾಡಿ ಸ್ಮೈಲ್ ಮಾಡಿ ಸ್ಮೈಲ್ ಮಾಡಿ ನನ್ನ ಕೆನ್ನೆಗಳಿಗೆ ತುಂಬ ಪೇಯ್ನ್ ಬಂತು. ಸೊ ಅದಾದಮೇಲೆ ಏನು ಮಾಡೋಕ್ಕಾಗಲ್ಲ ಅಂತ ಎಲ್ಲ ಇಸ್ಕೊಂಡು ಸೈಡಲ್ಲಿ ಅಕ್ಕನ ಕೈಲಿ ಕೊಡ್ತಾ ಇದ್ದೆ. ಸೊ ಇಲ್ಲಿದಂತಹ ಪಾಪ ಹುಡುಗಿರು ಪದೇ ಪದೇ ಅವರು ಕೂಡ ಕೊಡ್ತಾಯಿದ್ರು, ಅವ್ರಿಗೂ ತುಂಬ ಸುಸ್ತಾಗಿರುತ್ತೆ. ಸೊ ಫೈನಲಿ ಆಯಿತು, ಎಲ್ಲ ಗಿಫ್ಟ್ನ ಇಸ್ಕೊಂಡೆ. ಸೊ ಫುಡ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ನನ್ನ ಹುಡುಗನಿಗೆ ಹಾಯ್ ಅಂತ ಹೇಳಿದ್ದಕ್ಕೆ ಒಂದು ಸ್ಮೈಲ್ ಕೊಟ್ಟ. ಸೊ ಇದೇ ನೋಡಿ ಗಿಫ್ಟ್ಗಳು. ಸೊ ಇದೆಲ್ಲ ಓಪನ್ ಮಾಡಿ ಆಗಿದೆ.
ಸೊ ಇದು ನಡೆದಿದ್ದಂತಹ ಒಂದು ನನ್ನ ಬರ್ತ್ಡೇ ಮೇ ಮಂತಲ್ಲಿ, ಬಟ್ ಅಪ್ಲೋಡ್ ಮಾಡ್ತಾ ಇರೋದು ಈಗ. ಸಾರಿ ಫಾರ್ the delay, ನಾನು ಗೊತ್ತಲ್ಲ ಡಿಲೇಗಲ್ಲ ಅಂತ. ಓಕೆ, ಎಲ್ಲರೂ ಫುಡ್ನ ಟ್ರೈ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ಫುಡ್ಡನ್ನ ಟ್ರೈ ಮಾಡಾದಮೇಲೆ ನಾವೊಂದು ಡೆಕೋರೇಷನ್ದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದು ಡೆಕೋರೇಷನ್ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದೇ ನೋಡಿ ನನ್ನ ಬರ್ತಡೇಗೆ ಮಾಡಿದಂಥ decoration. Okay, good, not bad, ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ, ಡಿನ್ನರ್ ನೈಟ್. ಇದರಲ್ಲಿ ಒಬ್ಬರು ಮಿಸ್ಸಿಂಗ್ ಅಂದರೆ ನನ್ನ ಬಾವಾಜಿ. ಸೊ ತುಂಬ ಮಿಸ್ ಆಯಿತು ಅವರು, ಇಲ್ಲ ಅಂದರೆ ಅವರಿದ್ದರೆ ಒಂದು ಯಾವುದೇ ಫಂಕ್ಷನ್ಗೆ ಕಳೆ. ಸೊ ಇಲ್ಲಿದ್ದಂತಹ ಒಂದು ವರ್ಕರ್ಸ್ ನೋಡಿ ನಮ್ಮ ಚಾರ್ವಿಕ್ನ ಎತ್ಕೊಂಡು ಕ್ಯೂಟಾಗಿದ್ದಾನೆ ಅಂತ ಮುದ್ದಾಡ್ತಾ ಇದ್ದಾರೆ. ನಾವು ಎಲ್ಲ ಊಟ ಮಾಡ್ತಾಯಿದ್ರೆ ಪಾಪ ಆ ಹುಡುಗಿ ಅವನಿಗೆ ಫುಲ್ ಆಟ ಆಡಿಸ್ತಾ ಇದ್ಲು. ನಮ್ಮ ವಂಶಿಕ ನೋಡಿ ಇಲ್ಲೇ ರ್ಯಾಂಪ್ ವಾಕ್ ಮಾಡೋದು ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ. ಸೊ ಅವಳಿಗೆ ಬೇಕಾಗಿದ್ದೇನಂತಂದರೆ ಈ ಫ್ಲೈಟ್ ಥೀಮಲ್ಲಿ ಹೋಗಿ ಕುತ್ಕೊಳ್ಬೇಕು ಅಂತೇಳಿ. ಸೊ ಅದಕ್ಕೆ ಅವಳನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ, ಅವಳಿಗೇನಕ್ಕಪ್ಪ ಬೇಜಾರು ಮಾಡೋದು ಅಂತೇಳಿ ಊಟ ಎಲ್ಲ ಆದಮೇಲೆ. ಸೊ ನೋಡಿ ನಾವು ಹೋಗ್ತಾ ಇದ್ದೀವಿ ಮೇಲ್ಗಡೆ. ಸೊ ಇದೇ ನೋಡಿ, ಇದೊಂದು ಪ್ಲೇಸ್ ಬಂದು ಬನ್ನೇರುಘಟ್ಟ ಸೈಡ್ ಬರುತ್ತೆ. ಸೊ ನೋಡಿ ಟೈಗರ್ ರೆಸಾರ್ಟ್ ಸಮಥಿಂಗ್ ಏನೋ ರೆಸ್ಟೋ ಬಾರ್ ಏನೋ ಬರುತ್ತೆ, ಹೆಸರು ನಾನು ಮತ್ತೆ ಹೇಳ್ತೀನಿ. ಸೊ ನೋಡಿ, ಒಂದು ತಂದೆ ಮಗಳ ಒಂದು ಮೈಂಡಲ್ಲಿ ಇಟ್ಕೊಂಡು, ಮಗಳಿಗೆ ಫ್ಲೈಟ್ ಅಂದರೆ ತುಂಬ ಇಷ್ಟ. ಸೊ ಅದನ್ನೇ ಒಂದು ಥೀಮಾಗಿ ಇಟ್ಕೊಂಡು ಇಲ್ಲಿ ಹೋಟೆಲ್ ಮಾಡಿದ್ದಾರೆ. ಸೊ ನೋಡಿ, ಇದೇ ನಾವು ಇನ್ಸೈಡಲ್ಲಿದ್ದೀವಿ. ಸೇಮ್ ಫ್ಲೈಟಲ್ಲಿ ಹೇಗಿರುತ್ತೆ ಅದೇ ಥರ ಸಿಸ್ಟಮ್ ಇದೆ. ಇಲ್ಲೇ ಆ್ಯಕ್ಚುಲಿ ನಾವು ಡಿನ್ನರ್ ಮಾಡಬೇಕಿತ್ತು, ಬಟ್ ಏನು ಮಾಡೋದು, ಅಲ್ಲಿ ತುಂಬ ರಶ್ ಇತ್ತು ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ಪ್ಲೇಸ್ ಎಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ವಿ ಅಲ್ಲೇ ನಾವು ಊಟ ಮಾಡಿಬಿಟ್ವಿ. ಸೊ ಇದೇ ನೋಡಿ, ನಾವು ಕೂಡ ಒಂದು ಫ್ಲೈಟ್ ಪೈಲಟ್ ಆಗಿಬಿಟ್ವಿ. ನನ್ನ ಅಕ್ಕನಿಗೆ ಹೇಳ್ತಾ ಇದ್ದೀನಿ ಕ್ಲೀನಾಗಿ ವೀಡಿಯೋನೆಲ್ಲ ಕ್ಯಾಪ್ಚರ್ ಮಾಡು ಅಂತೇಳಿ. ನನ್ನ ಮಗಳು ಕೂಡ ಚಿಕ್ಕ ವಯಸ್ಸಲ್ಲೇ ನೋಡಿ ಫ್ಲೈಟಲ್ಲಿ ಬಂದು ಕೂತ್ಕೊಂಡಿದ್ದಾಳೆ, ಚಿಕ್ಕ ಪೈಲಟ್ ಅವಳು. ಸೊ ಹಾಗೇ ಅಲ್ಲೆಲ್ಲ ಆಟ ಆಡೋದಕ್ಕೆ ಅಂತ ಇತ್ತು, ಅದರಲ್ಲೆಲ್ಲ ಚೆನ್ನಾಗಿ ಅವಳಿಗೆ ಆಟ ಆಡಿಸ್ದೆ, ಫುಲ್ಲು ಖುಷಿಯಾದ್ಲು. ಮಕ್ಕಳಿಗೆ ಈ ಥರ ಎಲ್ಲ ಆಟ ಆಡಿಸ್ಬಿಟ್ರಂತೂ ತುಂಬ ಖುಷಿ ಪಡ್ತಾರೆ, ಯಾವುದೇ ಬೋರಿಂಗ್ ಇರೋದಿಲ್ಲ. ಸೊ ಅವಳಿಗೆ ಫುಲ್ ಖುಷಿ ಆಗ್ತಾಯಿತ್ತು ನಾನು ತಿರುಗಿಸ್ತಾ ಇದ್ದರೆ. ಇಳಿ ಇಳಿ ಅಂತ ಹೇಳಿದ್ರೆ ಇಲ್ಲ ಇಲ್ಲ ಇನ್ನೂ ಆಟ ಆಡಬೇಕು ಇನ್ನೂ ಆಟ ಆಡಬೇಕು ಅಂತ ಹೇಳ್ತಾ ಇದ್ಲು.
ಬಟ್ಟೆ ಹತ್ತಕ್ಕಾಗಲ್ಲ ಅಂದ ತಕ್ಷಣ ಒಂದ್ ಕೈಲಿ ಬಟ್ಟೆ ಹಿಡ್ಕೊಂಡು ಹೆಂಗ್ ಹತ್ತುತ್ತಾ ಇದ್ದಾಳೆ. This is called talent. Hero. ಹಾ ಬಾ. ಹಾ, ಕಟ್ಟಾಗ ಬಟ್ಟೆ ಹಾಕೋ ಕ್ಲೀನಾಗಿ ಮುಂದಕ್ಕೆ ಕಾಲಿಗೆ. ಹಾ ಬಾ. ಹಾ, ಬೀಳಲ್ಲ, ಹಿಡ್ಕೋತೀನಿ ಬಾ. ಹಾ, ಹಂಗ್ ಹಿಡ್ಕೊಮ್ಮ. ಹೆಂಗೆ?
ಸೊ ನನ್ನ ಕೈಯಂತೂ ಸುಮ್ಮನೆ ಇರಲ್ಲ, ಏನೇನೆಲ್ಲ ಸ್ಪೆಷಲ್ ಆಗಿರುತ್ತೆ ಅದನ್ನೆಲ್ಲ ನಾನು ಕ್ಯಾಪ್ಚರ್ ಮಾಡೋದೇ ನನ್ನ ಕೆಲಸ. ಸೊ ಇದು ನೋಡಿ ಎಷ್ಟು ಸಖತ್ತಾಗಿದೆ ಲೈಟಿಂಗ್, ತುಂಬ ಚೆನ್ನಾಗಿದೆ, ಒಂಥರ ಬಾಲ್ ಥರ. ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ಕ್ಯಾಪ್ಚರ್ ಮಾಡಿದೆ. ಎಷ್ಟು ಕ್ಲೀನಾಗಿ ಕ್ಯಾಪ್ಚರ್ ಆಗಿದೆ ನೋಡಿ ನನ್ನ ಫೋನಲ್ಲಿ. ಸೊ ಬಿಲ್ ಬಂದು six thousand five sixty rupees ಆಯಿತು. ನಾವಿದ್ದಿದ್ದು ಒಂದು two three four five members, six members ಮತ್ತು ಚಿ ಎರಡು ಚಿಕ್ಕ ಮಕ್ಕಳು. ಸೊ ಇಷ್ಟು ಬಿಲ್ ಆಯಿತು. ಪ್ರೈಸ್ ಅಂತೂ ಹೆವಿ ಆಯಿತು. Food okay okay, not much best ಅಂತ ಅಲ್ಲ, okay okay but not bad, ಚೆನ್ನಾಗಿಲ್ಲ ಅಂತೇನಿಲ್ಲ, ಓಕೆ ಪರವಾಗಿಲ್ಲ ತಿನ್ಬೋದು ಅನ್ನೋ ಲೆವೆಲಿಗಿತ್ತು. ಸೊ ಹಾಗೆ ಲಾಸ್ಟಿಗೆ ನನ್ನ ಮಗಳಿಗೆ ಜೋಕಲಲ್ಲಿ ಆಡಿಸಿ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you so much. ಹೇಳೋದು ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರ್ ಮಾಡೋದಂತೂ ಮರಿಬೇಡಿ.